ಹಾಯ್, kingdom ಗೌತಮ್ ತಿನ್ನನೂರಿ ಬರೆದು ನಿರ್ದೇಶಿಸಿರುವ ವಿಜಯ್ ದೇವರಕೊಂಡ ನಟನೆಯ ಸಿನಿಮಾ. ಈ ಸಿನಿಮಾದಲ್ಲಿ ವಿಜಯ್ ದೇವರಕೊಂಡವರ ಪರ್ಫಾರ್ಮೆನ್ಸ್ ಹಿಂದಿನ ಮೂವಿಗಿಂತ ಚೆನ್ನಾಗಿದೆ. ಗೌತಮ್ರವರ ನಿರೂಪಣೆಯಲ್ಲಿ ಕೊಂಚ ಎಡವಿದ್ದಾರೆ ಅಂತಂದರೆ ತಪ್ಪಾಗಲ್ಲ. ಆದರೆ ಅವರೆಷ್ಟೇ ತಪ್ಪು ಮಾಡಿದ್ರೂ ವಿಜಯ್ ದೇವರಕೊಂಡವರ ಪರ್ಫಾರ್ಮೆನ್ಸ್ ಅದನ್ನು ಓವರ್ಟೇಕ್ ಮಾಡಿದೆ ಅಂದರೆ ತಪ್ಪಾಗಲ್ಲ. ವಿಜಯ್ ಕಮರ್ಷಿಯಲ್ ಸಿನಿಮಾದಲ್ಲಂತೂ ಮಿಂಚಿದ್ದಾರೆ, ಆದರೆ ಈಗ ಮಾಸ್ ಸೀನ್ಗಳಲ್ಲೂ ಕೂಡ ಅಷ್ಟೇ ಎಫೆಕ್ಟಿವ್ ಆಗಿ ನಟಿಸ್ತೀನಿ ಅಂತ ಈ ಮೂವಿಯಿಂದ ತೋರಿಸ್ಕೊಟ್ಟಿದ್ದಾರೆ. ಇನ್ನು ನಾಯಕಿ ಭಾಗ್ಯಶ್ರೀ ಅವರ ಜೊತೆಗಿನ ಸೀನ್ಗಳಲ್ಲೂ ಕೂಡ ಪ್ರೇಕ್ಷಕರಿಗೆ ವಿಜಯ್ ದೇವರಕೊಂಡವರು ಇಷ್ಟ ಆಗ್ತಾರೆ. ಹೀಗಾಗಿ ವಿಜಯ್ ದೇವರಕೊಂಡವರ ಮೇಲೆ ಇಡೀ ಸಿನಿಮಾ ನಿಂತಿದೆ ಅಂತ ಹೇಳ್ಬೋದು. kingdom ಸಿನಿಮಾದ ಹೈಲೈಟ್ ಅಂದರೆ ಅದು ಫಸ್ಟ್ ಹಾಫ್. ಸಿನಿಮಾದ ಫಸ್ಟ್ ಹಾಫ್ ನಿಮ್ಮನ್ನು ಎಂಗೇಜಿಂಗ್ ಆಗಿ ಇಟ್ಕೊಳ್ಳುತ್ತೆ. ಆರಂಭದಲ್ಲಿ ಟಿಪಿಕಲ್ ಕಮರ್ಷಿಯಲ್ ಸಿನಿಮಾ ಅನ್ನಿಸ್ತೇ ಹೋದ್ರೂ ಇಂಟರ್ವಲ್ಗೂ ಮುನ್ನ ಬರೋ ಬೋಟ್ ಸೀನ್ ಸಖತ್ ಥ್ರಿಲ್ಲಿಂಗ್ ಕೊಡುತ್ತೆ ನಿಮಗೆ. ಫಸ್ಟ್ ಹಾಫ್ನಲ್ಲಿ ಸಿನಿಮಾದ ಕ್ಷಣ ಕ್ಷಣಕ್ಕೂ ಫ್ಯಾನ್ಸ್ಗೆ ಸೀಟ್ ಎಡ್ಜ್ ಮೇಲೆ ಕೂರೋ ಥರ ಮಾಡುತ್ತೆ. ಹೀಗಾಗಿ ಫಸ್ಟ್ ಹಾಫ್ ನಿಜಕ್ಕೂ ಫ್ಯಾನ್ಸ್ಗೆ ತುಂಬಾ ಇಷ್ಟ ಆಗುತ್ತೆ. ವಿಜಯ್ ದೇವರಕೊಂಡ, ಭಾಗ್ಯಶ್ರೀ ಬೋಸ್, ವಿ ಪಿ ವೆಂಕಟೇಶ್ ಸೇರಿದಂತೆ ಸಿನಿಮಾದ ಪ್ರತಿಯೊಂದು ಪಾತ್ರವೂ ಕಿಕ್ ಕೊಡುತ್ತೆ. ವಿಜಯ್ ಜೊತೆಗಿನ ಸತ್ಯದೇವ್ ಹಾಗೂ ಖಳನಾಯಕ ಪಾತ್ರದಲ್ಲಿ ವೆಂಕಟೇಶ್ ವೈ ಪಿ ಅವರ ಆ್ಯಕ್ಟಿಂಗ್ ಕೂಡ ಇಷ್ಟ ಆಗುತ್ತೆ. ಈ ಸಿನಿಮಾದ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇನ್ನೊಂದು ಪ್ಲಸ್ ಪಾಯಿಂಟ್, ಅದು ನಮ್ಮ ಅನಿರುದ್ಧ ಅವರ ಮ್ಯೂಸಿಕ್. kingdom ಫಸ್ಟ್ ಹಾಫ್ ನೋಡುತ್ತಿದ್ದ ಪ್ರೇಕ್ಷಕರಿಗೆ ವಿಜಯ್ ದೇವರಕೊಂಡ ಗೆದ್ದು ಬಿಟ್ರು ಅಂತ ನಿರ್ಧಾರಕ್ಕೆ ಬರ್ತಾರೆ. ಆದರೆ ಪ್ರಾಬ್ಲಮ್ ಇರೋದು second half. Second half start ಆಗ್ತಿದ್ದಂಗೆನ ಈ ಅಭಿಪ್ರಾಯ ಬದಲಾಗ್ತಾ ಹೋಗುತ್ತೆ. ಅಲ್ಲಿಂದ ಹೆಚ್ಚೇನೋ ಕಿಕ್ ಕೊಡುವಂಥ ಸೀನ್ಗಳೇನಿಲ್ಲ. ಹೀಗಾಗಿ ಸೆಕೆಂಡ್ ಹಾಫ್ನಲ್ಲಿ ಸಿನಿಮಾ ಎನರ್ಜಿಯನ್ನು ಕಳೆದುಕೊಳ್ಳುತ್ತಾ ಹೋಗುತ್ತೆ. ಆಗಲೇ ಹೇಳಿದಾಗೆ ಸೋಲಿನ ಸುಳಿಗೆ ಸಿಲುಕಿ ಹೊರಬರಲು ಪರದಾಡ್ತಿದ್ದಂಥ ವಿಜಯ್ ದೇವರಕೊಂಡಗೆ kingdom ಒಂದು ಕಮ್ಬ್ಯಾಕ್ ಮೂವಿ ಆಗೋ ಎಲ್ಲ ಚಾನ್ಸಸ್ ಇತ್ತು. ಆದರೆ ಆ ನಿರ್ದೇಶನದ ಸೆಕೆಂಡ್ ಹಾಫ್ನಲ್ಲಿ ಗೌತಮ್ ಅವರು ಎಡವಿದ್ದಾರೆ ಅಂತ ಹೇಳ್ಬೋದು. ನೀವೇನಾದ್ರು ತೆಲುಗು ಸಿನಿಮಾ ಹಾಗೂ ದೇವರಕೊಂಡ ಫ್ಯಾನ್ಸ್ ಆಗಿದ್ದರೆ ಒಮ್ಮೆ ಈ ಮೂವಿನ ನೋಡ್ಬೋದು, ಒನ್ ಟೈಮ್ ವಾಚ್ ಅಂತ ಹೇಳ್ಬೋದು. ಇನ್ನು ಈ ಮೂವಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಹೇಗಿರುತ್ತೆ, ಹಾಕಿರುವಂಥ ಬಂಡವಾಳನ ರಿಕವರಿ ಮಾಡುತ್ತಾ ಇಲ್ಲ ಅನ್ನೋದನ್ನು ಇನ್ನು ಸ್ವಲ್ಪ ದಿನಗಳಾದಮೇಲೆ ನೋಡಬೇಕಷ್ಟೆ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.